ಸ್ನೇಹಿತರೆ ನಮಸ್ಕಾರ. ಹಾಸನಾಂಬ ದೇವಿ ದರ್ಶನ ಶುಕ್ರವಾರ, ಶನಿವಾರ, ಭಾನುವಾರ ಸುಗಮವಾಗಿ ನೆರವೇರಿದೆ. ಶನಿವಾರ ಮತ್ತು ಭಾನುವಾರ ಆ, ನಿರೀಕ್ಷೆಯಂತೆ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ. ಆದರೆ ಎಲ್ಲರಿಗೂ ಕೂಡ ಆ, ತೊಂದರೆ ಇಲ್ಲದೆ ಸುಗಮವಾಗಿ ದರ್ಶನ ಮುಂದುವರೆದಿದೆ. ಹೆಚ್ಚಿನ ಜನ ಬಂದರೂ ಕೂಡ ಆ, ಸಮಯದ ಒಳಗಡೆ ಅವರಿಗೆ ದರ್ಶನ ಆಗ್ತಾ ಇದೆ. ಶುಕ್ರವಾರ ಬೆಳಿಗ್ಗೆ ಸುಮಾರು ಐದು ಗಂಟೆಗೆ ಆರಂಭ ಆಗಿ ಸೋಮವಾರ ಬೆಳಿಗ್ಗೆಯ ಜಾವ ಐದು ಗಂಟೆಯ ನಡುವೆ ನಾವು ನೋಡಿದ್ರೆ ಸುಮಾರು ಮೂರು ಲಕ್ಷ ಎಪ್ಪತ್ತು ಸಾವಿರ ಜನ ದರ್ಶನವನ್ನ ಪಡೆದಿದ್ದಾರೆ. ಶುಕ್ರವಾರ ಬೆಳಿಗ್ಗೆ ಐದರಿಂದ ಸೋಮವಾರ ಬೆಳಿಗ್ಗೆ ಐದರ ನಡುವೆ ಮೂರು ಲಕ್ಷ ಎಪ್ಪತ್ತಾರು ಎಪ್ಪತ್ತು ಸಾವಿರ ಜನ ದರ್ಶನವನ್ನು ಪಡೆದಿದ್ದಾರೆ. ಇನ್ನು ಇಂದು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಕೂಡ ಜನ ಆಗಮಿಸ್ತಾರೆ. ಮತ್ತೊಮ್ಮೆ ತಮ್ಮೆಲ್ಲರಲ್ಲೂ ಮನವಿ, ಆ, ಶುಕ್ರವಾರದ ನಂತರ ಬಹಳ ಜನ ಬರುವ ನಿರೀಕ್ಷೆ ಇದೆ. ಹಾಗಾಗಿ ಸಾಧ್ಯ ಇರುವಂತವರು ಶುಕ್ರವಾರ ಅಥವಾ ಅದಕ್ಕೆ ಮೊದಲೇ ಬಂದರೆ ಸುಗಮವಾಗಿ ನಿಮಗೂ ದರ್ಶನ ಆಗುತ್ತೆ. ಆ, ಕೊನೆ ದಿನಗಳಲ್ಲಿ ಆಗುವಂತ ರಶ್ಶು ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ತಾವೆಲ್ಲರೂ ಬನ್ನಿ, ಆ, ಚೆನ್ನಾಗಿ ದರ್ಶನವನ್ನ ಪಡೆಯಿರಿ. ನಿಮ್ಮ ಸುಗಮ ದರ್ಶನಕ್ಕೆ ಏನೆಲ್ಲ ಸೌಲಭ್ಯ ಬೇಕು ನಾವು ಅದಕ್ಕೆ ತಯಾರಿದ್ದೇವೆ.